ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಎಪ್ಪತ್ತು ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು ಓಮಿನಿ ಗಾಡಿ ನೋಡ್ತಿದ್ರೆ ನೋಡಿ ವೀಕ್ಷಕರೇ, ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಗಾಡಿ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆನೇ ಇರುತ್ತೆ ನಂಬರು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಅಲ್ಲ ಸರ್ ಕಳಿಸಿರೋದು?
ಹಾಂ, Maruti omni sir.
ಯಾವುದು ಮಾಡಲು ಸರ್ ಅದು?
ಸರ್, ಎರಡು ಸಾವಿರದ ಎರಡು.
ಓಕೆ, ಓನರ್ಶಿಪ್ ಎಷ್ಟಾಗಿದ್ದಾರೆ?
ಸರ್, ಅದು ಓನರ್ ಈಗ ಆಲ್ರೆಡಿ ಒಂಬತ್ತಾಗಿದೆ ಸರ್.
ಹಾಂ.
ನನ್ನ ಹೆಸರಲ್ಲಿ ಸಿ ಸಿ ಬಂದಿದೆ.
ಹಾಂ.
ನಾನಿನ್ನೂ ಟ್ರಾನ್ಸ್ಫರ್ ಮಾಡಿಲ್ಲ, ಗಾಡಿ ಕೊಡ್ಬೇಕಂತೇಳಿ ಸಿ ಸಿ ನನ್ನ ಹೆಸರಲ್ಲಿ ಐತಿ.
ಅಂದರೆ ನೀವು ಹೆಸರು ಮಾಡಿಸ್ಕೊಂಡಿದ್ರೆ ಹತ್ತು ಆಗ್ತಿದ್ರಿ?
ಹಾಂ, ಹತ್ತು ಆಗ್ತದೆ ರೀ, ಹೆಸ್ರಿಗೆ ಮಾಡ್ಸಿಲ್ಲ.
ಹ್ಞೂ, ಈಗ ಬೇರೆ ತೊಗೊಂಡವ್ರು ಹತ್ತು ಹಾಕ್ತಾರೆ, ನಿಮ್ಮ ಹೆಸ್ರಿಗೆ ನೀವು ಮಾಡಿಸ್ಕೊಂಡಿಲ್ಲ.
ಹಾಂ ಹಾಂ, ನಮ್ಮ ಹೆಸ್ರಿಗೆ ಮಾಡ್ಸಿಲ್ಲ.
ಓಕೆ, ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಎಷ್ಟು ಓಡಿದೆ ಸರ್ ಗಾಡಿ?
ಎಂಬತ್ತಾರು ಓಡಿದೆ ಸರ್.
ಓಕೆ, ಪ್ಯೂರ್ ಬಟ್ ಪೆಟ್ರೋಲಾ ಏನು ಎಲ್ ಪಿ ಜಿ ಇದೆಯಾ?
ಎಂಬತ್ತಾರು ಸಾವಿರ. ಹಾಂ sir, R C card petrol L P G ಎರಡೂ ಇದೆ. ಆರ್ ಸಿ ಕಾರ್ಡಲ್ಲಿ ಎಲ್ ಪಿ ಜಿ ಅಪ್ರೂವಲ್ ಇಲ್ಲ.
ಹ್ಞೂ, ಅಂದರೆ ಗಾಡೀಲಿ ಎಲ್ ಪಿ ಜಿ ಇದೆ?
ಹಾಂ, ಗಾಡಿ ಇಲ್ಲಿ ಟ್ಯಾಂಕ್ ಐತೆ.
ಓಕೆ, ಈಗ ಎರಡು ರನ್ನಿಂಗ್ ಇದಾವಾ ಏನು ಪೆಟ್ರೋಲ್ ಮಾತ್ರ ಹೊಡಿತಿದ್ರೆ ಹಿಂಗೆ?
ಎರಡು ರನ್ನಿಂಗ್ ಇದೆ ಸರ್. ಅದು ಐತಿ, ಗ್ಯಾಸು ಇದೆ. ಇದು ಅಪ್ರೂವಲ್ ಇಲ್ಲ ಆರ್ ಸಿ ಕಾರ್ಡಲ್ಲಿ.
ಹ್ಞೂ ಹ್ಞೂ ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಹ್ಞೂ, ಫೈವ್ ಸೀಟರ್.
ಫೈವ್ ಸೀಟರ್ ಅಂದರೆ ಹಿಂದ್ಗಡೆ ಒಂದೇ ಸೀಟ ಇರೋದು?
ಇಲ್ಲ, ಇನ್ನೊಂದು ಐತೆ, ಬಿಚ್ಚಿಟ್ಟಿದ್ದೀನಿ ಒಂದು.
ಓಕೆ, ಈಗ ಗಾಡಿ ಅಂದರೆ ಈಗ ಎಫ್ ಸಿ ಇನ್ಸೂರೆನ್ಸ್ ಎರಡು ರನ್ನಿಂಗ್ ಇದಾವಾ ಏನು ಡ್ಯೂ ಇದಾವೆ ಸರ್?
ಎಫ್ ಸಿ ಎರಡು ಸಾವಿರದ ಮೂವತ್ತರ ತನಕ ಐತೆ ಸರ್ ಇದು. ಫ್ರೆಶ್ ಎಫ್ ಸಿ ಒಂದು ಎರಡು ತಿಂಗಳು ಆಯ್ತು ಮಾಡಿಸಿ.
ಹಾಂ. ಓಕೆ.
ಇನ್ಸೂರೆನ್ಸು ಆಗಸ್ಟ್ ಹನ್ನೊಂದರ ತನಕ ಐತೆ, ಮುಂದಿನ ತಿಂಗಳು.
ಆಗಸ್ಟ್ ಹನ್ನೊಂದರ ತನಕ?
ಹಾಂ.
ಅಂದರೆ ಮುಂದಿನ ತಿಂಗಳೇ?
ಮುಂದಿನ ತಿಂಗಳು ಹನ್ನೊಂದು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಹಾಂ, ಟೈರ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್. ನಾಲ್ಕು ಸ್ಟೆಪ್ನಿ ಒಂದು ಸ್ವಲ್ಪ ಕಮ್ಮಿ ಐತೆ ಅಷ್ಟೇ.
ಹಾಂ.
ಇನ್ನು ಆಲ್ರೆಡಿ ವಸ್ತು ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಅಂದ್ಬಿಡ್ರಿ ನಾವು.
ಹ್ಞೂ. ಓಕೆ, ಹಾಂ ಹಾಂ ಸೀಟು ಎಲ್ಲ ಚೆನ್ನಾಗಿದೆ ಒಳಗಡೆ ಈಗ?
ನಾಲ್ಕು ಟೈರ್. ಹಾಂ, ಸೀಟ್ ಸರ್, ಸೀಟೆಲ್ಲ ಚೆನ್ನಾಗೈತೆ. ಮೇಲೆ ರೂಫಿಂಗ್ ಸ್ವಲ್ಪ ಇದಾಗಿದೆ ಸರ್, ಅದು ಮೇಲೆ ಟಾಪ್ ಹತ್ರ. ರೂಫಿಂಗ್ ಬರುತ್ತಲ್ಲ ಮೇಲೆ.
ಹಾಂ ಹಾಂ. ಓಕೆ.
ಒಂದು ಸ್ವಲ್ಪ ಇದೈತೆ.
ಓಕೆ, ಏನು ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ ಬಾಡಿದು?
ಬಾಡಿ ಟಿಂಕರಿಂಗ್ ಇಲ್ಲ ಸರ್, ಅದೇ ಸಣ್ಣ ಪುಟ್ಟವೆಲ್ಲ ಇರ್ತವೆ ಸರ್ ಚೂರು ಚೂರು.
ಹಾಂ, ಓಕೆ, ಇಂಜಿನ್ ಯಾವ್ದು ಬರುತ್ತೆ, ಕಾರ್ಬೇಟ್ರಾ?
ಹ್ಞೂ ಸರ್, ಅದನ್ನ ಚೆಕ್ ಮಾಡ್ಸಿಲ್ಲ ನಾನು. ರೀಸೆಂಟಾಗಿ ತಂದಿದ್ದು ಸರ್ ಅದನ್ನ.
ಹಾಂ, ಓಕೆ.
ಅಂದರೆ ಅದು ಕಾರ್ಪೆಟ್ರ್ ಸ್ವಲ್ಪ.
ಈಗ ಗಾಡಿ ಒರಿಜಿನಲ್ ರೆಕಾರ್ಡ್ಸ್ ನಿಮ್ಮ ಕಡೆ ಇದಾವಾ ಹೆಂಗೆ?
ಹಾಂ, ಒರಿಜಿನಲ್ ನಮ್ಮ ಹತ್ರ ಇದೆ.
ಓಕೆ, ಈ ಗಾಡಿ ಇರೋದು ಎಲ್ಲಿ ಲೊಕೇಶನ್ನು?
Chitradurga ಜಿಲ್ಲೆ, Holalkere ಟೌನ್ ಸರ್.
Chitradurga ಜಿಲ್ಲೆ Holalkere ಟೌನಾ?
ಹ್ಞೂ.
ಓಕೆ, ರೇಟ್ ಏನು ಹೇಳ್ತೀರಾ?
ರೇಟು ಒಂದು ಸೆವೆಂಟಿ ಹೇಳ್ತೀವಿ ಸರ್.
ಹಾಂ.
ಹೆಚ್ಚು ಕಮ್ಮಿ ಮಾಡಿ ಇನ್ಸೂರೆನ್ಸ್ ಹಾಕಿ ಕೊಡ್ತೀವಿ ನಾವೇ.
ಹಾಂ.
ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀವಿ.
ಓಕೆ, ಈಗ ಎಪ್ಪತ್ತು ಸಾವಿರ ಹೇಳ್ತೀರಾ, ಬಂದಾಗ ಏನೋ ಚೆಕ್ ಮಾಡಿಕೊಡ್ತೀರಾ?
ಹೆಚ್ಚಿಗೆ ಮಾಡಿಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ, ಇದೆ ಇದೆ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ಅಂದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡ್ಕೋಬೇಡಿ ಈ ನಂಬರ್ಗೆ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ದರೂ ಇದೇ ನಂಬರ್ಗೆ ಫೋಟೋಸ್ ಕಳಿಸಿ ಸಾಕು.